I'm greeted by two F B I agents. Now, I have an O one visa, which gives me the right to work and live in America. It's a visa for people of special talent. It's no wonder that tourism in America is down fifteen percent. This is a big problem, and I can't wait for the next election.
Vijaya Karnataka International YouTube ಚಾನಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಅಮೆರಿಕಕ್ಕೆ ಕಂಪನಿ ಸಿಇಒ ಒಂದೇ, ಯೂನಿವರ್ಸಿಟಿಯ ಸ್ಟೂಡೆಂಟು ಒಂದೇ, ಅಕ್ರಮ ವಲಸಿಗರು ಒಂದೇ. ಎಲ್ಲರನ್ನೂ ಸಮಾನತೆಯಲ್ಲಿ ನೋಡೋದ್ರಲ್ಲಿ ತಪ್ಪಿಲ್ಲ. ಆದರೆ ಹತ್ತಾರು ವರ್ಷಗಳಿಂದ ಯು ಎಸ್ಗೆ ಬಂದು ಹೋಗ್ತಿರೋರನ್ನ ಅಧಿಕೃತ ವೀಸಾ ಮತ್ತು ದಾಖಲೆಗಳು ಇದ್ರೂ ಕೂಡ ಏರ್ಪೋರ್ಟ್ನಲ್ಲಿ ನಿಲ್ಲಿಸಿ ಹತ್ತಾರು ಪ್ರಶ್ನೆಗಳನ್ನು ಹಾಕಿ ಟಾರ್ಚರ್ ಕೊಡೋದು ಯಾಕೆ? ಒಂದು ಸಣ್ಣ ಅನುಮಾನ ಬಂದರೂ ಅವರನ್ನು ದೊಡ್ಡ ಅಪರಾಧಿಯಂತೆ ನೋಡುವ ಎಫ್ ಬಿ ಐ ಹತ್ತಾರು ಗಂಟೆ ಏರ್ಪೋರ್ಟ್ನಲ್ಲಿ ಕೂರಿಸಿ ವಿಚಾರಣೆ ನಡೆಸುವ ಕ್ರಮವನ್ನು ಅನುಸರಿಸುತ್ತಿದೆ. ಇಂತಹ ವಿಚಾರಣೆಗಳಲ್ಲಿ ಬಹಳಷ್ಟು ಸಲ ಅಮಾಯಕರು ಮತ್ತು ಎಲ್ಲ ದಾಖಲೆಗಳು ಸರಿ ಇದ್ದವರು ಕೂಡ ಸಿಲುಕಿ ಒದ್ದಾಡಿ ಹೋಗಿರುವ ಹತ್ತಾರು ಘಟನೆಗಳು ಆಗಿವೆ. ಅವರಲ್ಲಿ ಬಹಳಷ್ಟು ಮಂದಿ ಮುಂದೆ ಯಾವತ್ತಿಗೂ ಅಮೆರಿಕಕ್ಕೆ ಬರೋದಿಲ್ಲ ಅಂತ ಶಪಥ ಮಾಡಿ ಹೋಗಿದ್ದಾರೆ. ಇಂತಹದ್ದೇ ಒಂದು ಘಟನೆಯು ಈಗ ಸೋಷಿಯಲ್ ಮೀಡಿಯಾ ಮೂಲಕ ಗಮನ ಸೆಳೆದಿದೆ. ಭಾರತೀಯ ಮೂಲದ ಸಿಇಒ ಒಬ್ಬರನ್ನ ಎಫ್ ಬಿ ಐ ಅಧಿಕಾರಿಗಳು ಯುಎಸ್ನ ಏರ್ಪೋರ್ಟ್ನಲ್ಲೇ ತಡೆದು ನಿಲ್ಲಿಸಿದ್ದಾರೆ. ಅವರಿಗೆ ಹತ್ತಾರು ಪ್ರಶ್ನೆಗಳನ್ನು ಮಾಡಿದ್ದಾರೆ. ಇಪ್ಪತ್ತೆರಡು ವರ್ಷಗಳಲ್ಲೇ ಮೊದಲ ಬಾರಿಗೆ ಇಂಥ ಸನ್ನಿವೇಶವನ್ನು ಎದುರಿಸಿದ್ದಾರೆ. ಈಗ ಅವರು ಆದಷ್ಟು ಬೇಗ ಅಮೆರಿಕದಲ್ಲಿ ಚುನಾವಣೆಯಾಗಲಿ ಅನ್ನೋ ಮೂಲಕ ಟ್ರಂಪ್ ಆಡಳಿತಕ್ಕೆ ಚಾಟಿ ಬೀಸಿದ್ದಾರೆ. ಅಂದಹಾಗೆ ಏನಿದು ಘಟನೆ? ಏರ್ಪೋರ್ಟ್ನಲ್ಲಿ ಆಗಿದ್ದೇನು? ಭಾರತೀಯ ಮೂಲದ ಆ ಸಿಇಒ ಯಾರು? ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ. ಏರ್ಪೋರ್ಟ್ನಲ್ಲಿ ಸಿಇಒಗೆ ಭದ್ರತಾ ಸಿಬ್ಬಂದಿ ತಡೆ. ಯುಎಸ್ನಲ್ಲಿ ಕಂಪನಿ ಇದ್ರೂ ಎಫ್ ಬಿ ಐ ಪ್ರಶ್ನೆ. ವಿದೇಶಿಯರಿಗೆ ಅಮೆರಿಕದಲ್ಲಿ ಎಷ್ಟೇ ದೊಡ್ಡ ಅವಕಾಶಗಳು ಇದ್ರೂ ಕೂಡ ಅವರನ್ನ ದೇಶದೊಳಗೆ ಬಿಟ್ಟುಕೊಳ್ಳೋದು ಮತ್ತು ದೇಶದಲ್ಲಿ ಹೆಚ್ಚು ಕಾಲ ಇರೋಕೆ ಬಿಡದ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ದೇಶದ ಗಡಿಗಳನ್ನು ಭದ್ರ ಮಾಡೋ ಜೊತೆಗೆ ದೇಶದೊಳಗಿರುವ ಅಕ್ರಮ ವಲಸಿಗರನ್ನ ಆಚೆ ಹಾಕೋಕೆ ಹತ್ತಾರು ಕ್ರಮಗಳನ್ನು ಕೈಗೊಂಡಿರುವ ಟ್ರಂಪ್ ಆಡಳಿತವು ದೇಶದೊಳಗೆ ಬರುವ ಎಲ್ಲ ವಿದೇಶಿಯರನ್ನ ಅನುಮಾನದ ಕಣ್ಣುಗಳಿಂದಲೇ ನೋಡುತ್ತಿದೆ. ಅದಕ್ಕೊಂದು ತಾಜಾ ಉದಾಹರಣೆ ಈ ಘಟನೆ. ಜಗತ್ತಿನಾದ್ಯಂತ ಲಕ್ಷಾಂತರ ಜನರನ್ನ ಪ್ರೇರೇಪಿಸುವ ಆನ್ಲೈನ್ ಲರ್ನಿಂಗ್ ಪ್ಲಾಟ್ಫಾರ್ಮ್ ಆದ ಮೈಂಡ್ ವ್ಯಾಲಿಯ ಸಂಸ್ಥಾಪಕ ಮತ್ತು ಸಿಇಒ Vishen Lakhiani ಎದುರಿಸಿದ ಒಂದು ಘಟನೆ ಈಗ ಅಮೆರಿಕದ ವಲಸೆ ನೀತಿ ಮತ್ತು ರಾಜಕೀಯ ವಾತಾವರಣದ ಬಗ್ಗೆ ದೊಡ್ಡ ಚರ್ಚೆಯನ್ನ ಹುಟ್ಟುಹಾಕಿದೆ.
ಮಲೇಷಿಯಾದಲ್ಲಿ ಜನಿಸಿದ ಆ ಭಾರತೀಯ ಮೂಲದ ವ್ಯಕ್ತಿ Vishen Lakhiani ತಮಗೆ ಅಮೆರಿಕದ ಏರ್ಪೋರ್ಟ್ನಲ್ಲಿ FBI ಏಜೆಂಟರು ತಡೆದು ನಿಲ್ಲಿಸಿದರ ಬಗ್ಗೆ ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಉದ್ಯಮಿಗೆ ಯುಎಸ್ನಲ್ಲಿ ಇದೇ ಮೊದಲ ಬಾರಿಗೆ ಇಂತಹ ಅಚ್ಚರಿಯ ಸನ್ನಿವೇಶ ಎದುರಾಗಿದ್ದು, ಯಾಕೆಂದರೆ ಅವರಿಗೆ ಇರೋದು ಬಿ ಒನ್ ಬಿ ಟು ರೀತಿಯ ಪ್ರವಾಸಿ ವೀಸಾ ಮತ್ತು ಬಿಸಿನೆಸ್ ವೀಸಾ ಅಲ್ಲ. ಅವರ ಬಳಿ ಇದ್ದದ್ದು O-1 ವೀಸಾ. ಈ O-1 ವೀಸಾ ಅಂದರೆ ಕಲೆ, ವಿಜ್ಞಾನ, ಶಿಕ್ಷಣ ಅಥವಾ ವಾಣಿಜ್ಯ ಕ್ಷೇತ್ರಗಳಲ್ಲಿ ಅಸಾಧಾರಣ ಸಾಮರ್ಥ್ಯ ಇರುವ ವ್ಯಕ್ತಿಗಳಿಗೆ ಮಾತ್ರ ನೀಡುವ ವಿಶೇಷ ವೀಸಾ. ಇಷ್ಟೆಲ್ಲ ಮಾನ್ಯತೆ ಇದ್ದರೂ ಅವರನ್ನ ತಡೆದಿದ್ದು ಯಾಕೆ? Vishen Lakhiani ತಮ್ಮ ಇನ್ಸ್ಟಾಗ್ರಾಮ್ ಪೋಸ್ಟ್ನಲ್ಲಿ ಈ ಘಟನೆಯ ಬಗ್ಗೆ ವಿವರವಾದ ವಿಡಿಯೋ ಮತ್ತು ಪೋಸ್ಟ್ ಹಂಚಿಕೊಂಡಿದ್ದಾರೆ. ಈ ಘಟನೆಯ ಬಳಿಕ ನಾನು ದೀರ್ಘಕಾಲದಿಂದ ಗೌರವಿಸುತ್ತಿರುವ ಅಮೆರಿಕಕ್ಕೆ ಭೇಟಿ ನೀಡೋಕೆ ಈಗ ನನಗೆ ಭಯವಾಗ್ತಿದೆ. ಕೇವಲ ಒಬ್ಬ ಪ್ರವಾಸಿಗನಂತೆ ಅಲ್ಲ, ಅವರು ಅಮೆರಿಕದ ಆರ್ಥಿಕತೆಗೆ ಇಪ್ಪತ್ತು ವರ್ಷಕ್ಕೂ ಹೆಚ್ಚು ಸಮಯದಿಂದ ಕೊಡುಗೆ ಕೊಡ್ತಿದ್ದಾರೆ. ಅವರು ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಅಮೆರಿಕಕ್ಕೆ ತೆರಿಗೆಯನ್ನು ನಿಯಮಿತವಾಗಿ ಪಾವತಿಸುತ್ತಿದ್ದಾರೆ. ಹಾಗೆ ಜಾಗತಿಕವಾಗಿ ಇನ್ನೂರ ಮೂವತ್ತು ಉದ್ಯೋಗಿಗಳನ್ನು ಹೊಂದಿರುವ ಕಂಪನಿಯನ್ನ ಮುನ್ನಡೆಸುತ್ತಿದ್ದಾರೆ. ಆದರೂ ಇಂತಹ ಅವಮಾನಕರ ಪರಿಸ್ಥಿತಿ ಎದುರಾಗಿದ್ದು ಅವರಿಗೆ ತೀವ್ರ ನೋವು ತಂದಿದೆ. ಸಂಕುಚಿತ ಮನಸ್ಸಿನ ದೇಶವಾಗ್ತಿದೆಯಾ ಯುಎಸ್? ಇದು ಭದ್ರತೆಯ ಪ್ರೋಟೋಕಾಲ್ ಇಲ್ಲ ಜನಾಂಗೀಯ ದ್ವೇಷ? ಈ ಅನುಭವವನ್ನ ಲಖಿಯಾನಿ ಅಮೆರಿಕದಲ್ಲಿ ಹೆಚ್ಚುತ್ತಿರುವ ಒಂದು ದೊಡ್ಡ ಸಮಸ್ಯೆಯ ಸಂಕೇತವೆಂದು ಬಣ್ಣಿಸಿದ್ದಾರೆ. ಇದೊಂದು ವಲಸಿಗರನ್ನ ಗುರಿಯಾಗಿಸಿಕೊಂಡಿರುವ ಭಯ ಆಧಾರಿತ ರಾಜಕೀಯ ನಡೆ ಎಂದು ತೀವ್ರವಾಗಿ ಟೀಕಿಸಿದ್ದಾರೆ. ಅವರ ಪ್ರಕಾರ ಅಮೆರಿಕದ ರಾಜಕೀಯ ಮುಖಂಡರು ಅಗತ್ಯವಿರುವ ಪರಿಹಾರ ನೀಡುವ ಬದಲು ವಲಸಿಗರನ್ನ ದೂಷಿಸುತ್ತಿದ್ದಾರೆ. ಇದರಿಂದ ಅಮೆರಿಕ ಮುಚ್ಚಿದ ಮತ್ತು ಸಂಕುಚಿತ ಮನಸ್ಸಿನ ದೇಶವಾಗುತ್ತಿದೆ ಎಂದು ಆತಂಕ ವ್ಯಕ್ತಪಡಿಸಿದ್ದಾರೆ. ಮುಂಬರುವ ಚುನಾವಣೆಯನ್ನು ಎದುರು ನೋಡುತ್ತಿದ್ದೇನೆ ಎಂದಿದ್ದಾರೆ. ಟ್ರಂಪ್ ಆಡಳಿತಕ್ಕೆ ಬಂದು ಇನ್ನೂ ವರ್ಷವೂ ಮುಟ್ಟಿಲ್ಲ, ಆಗಲೇ ಅಮೆರಿಕದಲ್ಲಿ ಮುಂದಿನ ಚುನಾವಣೆಯನ್ನು ಕಾಯುತ್ತಿರುವೆ ಅನ್ನೋ ಮೂಲಕ ವಲಸಿಗರಿಗೆ ಯುಎಸ್ನಲ್ಲಿ ಎದುರಾಗುತ್ತಿರುವ ಕೆಟ್ಟ ಸ್ಥಿತಿಯ ಆಡಳಿತವೇ ಕಾರಣ ಎಂದು ಬೊಟ್ಟು ಮಾಡಿದ್ದಾರೆ. ಇಷ್ಟೆಲ್ಲ ನೇರವಾಗಿ ಅಮೆರಿಕದ ಆಡಳಿತದ ಮೇಲೆ ಆರೋಪ ಮಾಡಿರುವ Vishen Lakhiani ಯಾರು ಅನ್ನೋ ಕುತೂಹಲವೂ ಇದೆ. ಇವರು ಜಾಗತಿಕ ಮಟ್ಟದಲ್ಲಿ ಹೆಸರು ಮಾಡಿದ ಮೈಂಡ್ ವ್ಯಾಲಿಯ ಸಂಸ್ಥಾಪಕ ಮತ್ತು ಸಿಇಒ. ವೈಯಕ್ತಿಕ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಆನ್ಲೈನ್ ಕೋರ್ಸ್ಗಳನ್ನು ಮೈಂಡ್ ವ್ಯಾಲಿ ಪ್ಲಾಟ್ಫಾರ್ಮ್ ಒದಗಿಸುತ್ತಿದೆ. ಈ ವೇದಿಕೆ ಕೋಟ್ಯಾಂತರ ಜನರಿಗೆ ಸ್ಫೂರ್ತಿ ನೀಡುತ್ತಿದೆ. ಅವರು The Code of the Extraordinary Mind ಮತ್ತು The Buddha and the Pandas ಎಂಬ ಎರಡು ಪುಸ್ತಕಗಳನ್ನು ಬರೆದಿದ್ದು, ಆ ಪುಸ್ತಕಗಳು ಅಂತಾರಾಷ್ಟ್ರೀಯ ಮಟ್ಟದ ಬೆಸ್ಟ್ ಸೆಲ್ಲರ್ ಆಗಿವೆ.
Vishen ಲಖಿಯಾನಿರವರು ವರ್ಷಗಳಿಂದಲೂ ಶಿಕ್ಷಣ, ಆಫೀಸ್ ಕಲ್ಚರ್, ರಾಜಕೀಯ ಹಾಗೂ ಅಭಿವೃದ್ಧಿ ವಿಷಯಗಳ ಬಗ್ಗೆ ನಿರಂತರವಾಗಿ ಧ್ವನಿ ಎತ್ತುತ್ತಾ ಬಂದಿದ್ದಾರೆ. ಅವರ ವಿಡಿಯೋ ಈಗ ವೈರಲ್ ಆಗುತ್ತಿದೆ.
So I arrived in Miami, in Trump's America, and the first thing that happened is that as soon as I get off the plane and arrive at the airport, I'm greeted by two F B I agents. Now, I have an O one visa, which gives me the right to work and live in America. It's a visa for people of special talent. Still, two F B I agents. It is crazy the sheer amount of xenophobia and fear-mongering that's happening in this country right now towards immigrants, towards people who come from foreign countries. It's no wonder that tourism in America is down fifteen percent. This is a big problem. Foreign students applying to American universities are down close to twenty percent. Gosh, and I can't wait for the next election, because what's happening right now is in the U S, as in other Western countries, men with no idea on how to navigate the future are vilifying anyone who looks different, because pressing the fear button is the easiest way to gain votes when you have no talent. So it was definitely a scary experience being questioned by the F B I. They wanted to know why I'd visited countries like Dubai, Istanbul, and Brazil. For the record, Turkey and Brazil, music festivals. I love music. Dubai, it's now the global center of capitalism. But the questions I was asked, they also wanted to know all my social media. I had to give them my WhatsApp number, all my social media accounts, because social media is now being monitored. So much for freedom of speech.
ಹಲವು ವಲಸಿಗರು, ವಿದೇಶಿ ಉದ್ಯೋಗಿಗಳು ತಮಗೂ ಆಗಿರುವ ಅನುಭವಗಳನ್ನು ಹಂಚಿಕೊಂಡು ಅವರಿಗೆ ಬೆಂಬಲ ಸೂಚಿಸಿದ್ದಾರೆ. ಒಬ್ಬ ಬಳಕೆದಾರರು, ಹೌದು, ನಾನು ಸಹ ಟ್ಯಾಲೆಂಟ್ ವೀಸಾ ಹೊಂದಿದ್ದರೂ ಇದೇ ಕಾರಣಕ್ಕೆ ದೇಶವನ್ನು ಬಿಟ್ಟೆ, ಅಲ್ಲಿ ಇರಲು ಆಗಲಿಲ್ಲ ಎಂದಿದ್ದಾರೆ. ಮತ್ತೊಬ್ಬರು, ನಾನು ಅಮೆರಿಕವನ್ನು ಪ್ರೀತಿಸುತ್ತೇನೆ, ಆದರೆ ಮುಂದಿನ ಕೆಲವು ವರ್ಷಗಳವರೆಗೆ ಅಲ್ಲಿಗೆ ಹೋಗದಿರಲು ನಿರ್ಧರಿಸಿದ್ದೇನೆ, ಏಕೆಂದರೆ ಅಲ್ಲಿ ಜನಾಂಗೀಯ ದ್ವೇಷ ಹೆಚ್ಚುತ್ತಿದೆ ಎಂದು ಹೇಳಿಕೊಂಡಿದ್ದಾರೆ. ಆದರೆ ಕೆಲವರು ಭದ್ರತಾ ಪ್ರೋಟೋಕಾಲ್ಗಳು ಎಲ್ಲರಿಗೂ ಅನ್ವಯಿಸುತ್ತವೆ ಎಂದು ವಾದಿಸಿದ್ದಾರೆ. ವಿಷನ್ ಲಖಿಯಾನಿರವರ ಈ ಅನುಭವವು ವಿದೇಶಿ ಉದ್ಯಮಿಗಳು, ನುರಿತ ವೃತ್ತಿಪರರು ಮತ್ತು ದೀರ್ಘಕಾಲದಿಂದ ಅಮೆರಿಕದ ಪ್ರಗತಿಗೆ ಕೊಡುಗೆ ನೀಡುತ್ತಿರುವ ಜನರಿಗೆ ಆಗುತ್ತಿರುವ ಇಂತಹ ಅನುಭವಗಳು ಸೀದಾ ಯು ಎಸ್ನ ಆಡಳಿತದ ಮೇಲೆ ಕಿಡಿಕಾರುವಂತೆ ಮಾಡುತ್ತಿದೆ. ಆದರೆ ಇದು ಒಬ್ಬ ಸಿಇಒನ ಕತೆ ಮಾತ್ರ ಅಲ್ಲ. ಅಮೆರಿಕಕ್ಕೆ ಪ್ರಯಾಣ ಮಾಡುತ್ತಿರುವ ವಿದೇಶಿಯರಿಗೆ ಪ್ರತಿದಿನವೂ ಒಂದಲ್ಲ ಒಂದು ಏರ್ಪೋರ್ಟ್ನಲ್ಲಿ ಇಂತಹದ್ದೇ ಅನುಭವಗಳು ಆಗುತ್ತಿವೆ. ಈ ಬೆಳವಣಿಗೆ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.